ಬರಪೀಡಿತ ಜಿಲ್ಲೆಗಳಿಗೆ ಎತ್ತಿನಹೊಳೆಯಿಂದ ನೀರು ಬರೋದಿಲ್ಲ ಎಂಬುದು ನೀರಾವರಿ ಹೋರಾಟಗಾರರ ಸ್ಪಷ್ಟ ಮಾತು. ಆದರೆ ಸರ್ಕಾರಗಳು ಮಾತ್ರ ಪದೇ ಪದೇ ಅನುದಾನ ನೀಡಿರುವುದಾಗಿ ಹೇಳುತ್ತಿವೆಯೇ ಹೊರತು ನೀರು ಮಾತ್ರ ಬಂದಿಲ್ಲ. ಯಾವಾಗ ಬರಲಿದೆ ಎಂಬ ಮಾಹಿತಿ ಸರ್ಕಾರದ ಬಳಿಯೇ ಇಲ್ಲ. ಇನ್ನೂ ಎಷ್ಟು ಪ್ರಮಾಣದ ನೀರು ಈ ಜಿಲ್ಲೆಗೆ ಅಗತ್ಯವಿದೆ, ಎಷ್ಟು ನೀರು ಎತ್ತಿನಹೊಳೆಯಿಂದ ಸಿಗಲಿದೆ ಮತ್ತು ಯಾವಾಗ ಬರಲಿದೆ ಎಂಬ ಮಾಹಿತಿಯು ಯಾರ ಬಳಿಯೂ ಇಲ್ಲ. ಆದರೂ ಎತ್ತಿನಹೊಳೆ ಹೆಸರಿನಲ್ಲಿ ನಡೆಯುತ್ತಿರುವ ಸಂಭ್ರಮಾಚರಣೆಗಳಿಗೆ ಮಾತ್ರ ಮಿತಿಯೇ ಇಲ್ಲವಾಗಿದೆ. ಸರ್ಕಾರಗಳು ಈ ದಾರಿ ತಪ್ಪಿಸುವ ನೀತಿಗಳು ಜಿಲ್ಲೆಯ ಜನತೆಯ ಸಂಕಷ್ಟಗಳನ್ನು ಗಮನದಲ್ಲಿಟ್ಟುಕೊಂಡು ಶಾಶ್ವತ ನೀರಾವರಿ ಹೋರಾಟವನ್ನ ತೀವ್ರಗೊಳಿಸಲು ನೀರಾವರಿ ಹೋರಾಟಗಾರರು ನಿರ್ಧರಿಸಿದ್ದಾರೆ. ಹಾಗಾಗಿಯೇ ಇಂದು ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲಗೌಡರು ಆಗಮಿಸಿದ್ರು. ಸಭೆಯಲ್ಲಿ ಮಾತನಾಡಿದ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲಗೌಡರು ರೈತರ ಭಾವನೆ ಅರ್ಥ ಮಾಡಿಕೊಂಡು ರೈತರಿಗೆ ಉಪಯುಕ್ತ ಸಲಹೆಗಳನ್ನ ನೀಡಿದವರು ಪರಮಶಿವಯ್ಯನವರ. ನಿರಂತರ ಹೋರಾಟ ನಡೆದರೂ ಈ ಭಾಗದ ಜನರಿಗೆ ಫಲ ಮಾತ್ರ ಸಿಕ್ಕಿಲ್ಲ. ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿರುವ ನೀರಾವರಿ ಈ ಭಾಗಕ್ಕೆ ಸಿಕ್ಕಿಯೇ ಇಲ್ಲ. ಬೊಗಳೆ ಮಾತು ಮಾತನಾಡುವ ಸರ್ಕಾರಗಳು ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯ ಭಾರತದಲ್ಲಿ ಅಧಿಕಾರ ಪಡೆದು ರೈತ ಬೆನ್ನುಮೂಳೆ ಎನ್ನುತ್ತಲೇ ರೈತಪರ ಯಾವುದೇ ಕಾರ್ಯಕ್ರಮ ಅನುಷ್ಠಾನ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ರೈತರ ಪಾತ್ರ ಹಿರಿಯದು. ಸ್ವಾತಂತ್ರ್ಯ ನಂತರ ದೇಶದ ಪ್ರಗತಿಗೆ ಕೃಷಿ ಆಧಾರದ ಮೇಲೆ ಅರ್ಥಶಾಸ್ತ್ರ ನಿಂತಿರುವಾಗ ಅವರನ್ನ ಕಡೆಗಣಿಸಿ ಆಡಳಿತ ನಡೆಸುವ ಪ್ರವೃತ್ತಿ ಬೆಳೆಸಿಕೊಂಡು ರೈತ ಸಮುದಾಯವನ್ನ ನಿರ್ಲಕ್ಷ್ಯ ಮಾಡುವ ಪ್ರವೃತ್ತಿಯನ್ನ ಸರ್ಕಾರಗಳು ಬೆಳೆಸಿಕೊಂಡಿವೆ. ರೈತ ಸಮುದಾಯ ಒಗ್ಗಟ್ಟಾಗಿಲ್ಲ. ಹಾಗಾಗಿಯೇ ರಾಜಕೀಯ ನಾಯಕರು ರೈತರನ್ನ ಒಡೆದು ಆಳುವ ನೀತಿಗೆ ಮೊರೆ ಹೋಗಿದ್ದಾರೆ. ರಾಜಕೀಯ ಪಂಗಡಗಳು ನಾಯಕರಿಗೆ ಲಾಭದಾಯಕವಾಗಿವೆ. ಕುಟುಂಬಕ್ಕಾಗಿ ಸ್ವಾರ್ಥಕ್ಕಾಗಿ ರಾಜಕೀಯ ಮಾಡುವ ದುಸ್ಥಿತಿ ದೇಶಕ್ಕೆ ಬಂದಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ವ್ಯವಸ್ಥೆಯೇ ಪ್ರಸ್ತುತ ಮಾಯವಾಗಿದೆ. ರಾಜಕೀಯ ಪಕ್ಷಗಳು ಭ್ರಷ್ಟವಾಗಿವೆ. ಹಣ ಇಲ್ಲದೆ ರಾಜಕೀಯ ಅಸಾಧ್ಯ ಎಂಬ ಪ್ರವೃತ್ತಿ ಬೆಳೆದಿದೆ. ಜನರನ್ನು ಭ್ರಷ್ಟರನ್ನಾಗಿ ಮಾಡಲಾಗಿದೆ. ರಾಜಕೀಯ ಏಜೆಂಟರಾಗಿ ಪರಿವರ್ತನೆಯಾಗಿದ್ದಾರೆ. ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಅಡಿಯಲ್ಲಿ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ನ್ಯಾಯ ನೀಡಲು ಪ್ರಸ್ತಾಪ ಮಾಡಲಾಗಿದೆ. ಆದರೆ ಯಾವುದೇ ನ್ಯಾಯ ಸಿಗುತ್ತಿಲ್ಲ. ಶಿಕ್ಷಣ ಖಾಸಗಿಯವರ ವಶಕ್ಕೆ ಹೋಗಿದೆ. ಆರೋಗ್ಯ ಕಾರ್ಪೊರೇಟ್ ವ್ಯವಸ್ಥೆಯಲ್ಲಿ ಜನರನ್ನ ಸುಲಿಗೆ ಮಾಡಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೃಷಿ ಆಧಾರಿತ ದೇಶ, ಶೇಕಡ ಎಪ್ಪತ್ತಾರರಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ. ಸಂವಿಧಾನಬದ್ಧ ಆಡಳಿತ ನೀಡುವಲ್ಲಿ ಸರ್ಕಾರಗಳು ವಿಫಲವಾಗಿವೆ. ಹೋರಾಟ ಇಲ್ಲದೆ ನ್ಯಾಯ ಸಿಗಲು ಸಾಧ್ಯವೇ ಇಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಸಂಸತ್ನಲ್ಲಿ ಬಂಡವಾಳಶಾಹಿ ಮತ್ತು ರಿಯಲ್ ಎಸ್ಟೇಟ್ ದಂಧೆ ಮಾಡುವ ಸಂಸದರೇ ಹೆಚ್ಚಾಗಿದ್ದಾರೆ. ರೈತರ ಪರ ಮಾತನಾಡುವ ಸಂಸದರನ್ನ ರಾಜ್ಯದಲ್ಲಿ ಕಾಣಲಿಲ್ಲ. ಪ್ರಜಾಸೇವಕರು ಎಂದು ಮತ ಪಡೀತಾರೆ. ಚುನಾಯಿತರಾದ ಮೇಲೆ ಗ್ರಾಮೀಣ ಜನರ ಬದುಕು ಹೇಗಿದೆ, ಅವರ ಕಷ್ಟಗಳೇನು ಎಂದು ತಿಳಿಯುವ ಪ್ರಯತ್ನ ಮಾಡುವವರು ಇಲ್ಲವಾಗಿದ್ದಾರೆ ಎಂದರು.
ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ. ಹೋರಾಟದ ಫಲ ನಿಮಗೆ ಸಿಕ್ಕಲಿಲ್ಲ ಅಂದರೆ ನಮ್ಮನ್ನು ಆಳ್ತಕ್ಕಂತಹ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ವಿಶೇಷವಾಗಿ ರಾಜ್ಯ ಸರ್ಕಾರದ ಜವಾಬ್ದಾರಿ. ರಾಜ್ಯ ಸರ್ಕಾರ ರೈತರು ದೇಶದ ಬೆನ್ನೆಲುಬು ಅಂತ ಬೊಗಳೆ ಮಾತು ಮಾತಾಡ್ತಕ್ಕಂಥದ್ದನ್ನ ಈ ರೀತಿ ಮಾತಾಡಿ ಮಾತಾಡಿ ಎಪ್ಪತ್ತೆಂಟು ವರ್ಷಗಳ ಸ್ವತಂತ್ರ ಭಾರತ ದೇಶದ ದಲ್ಲಿ ಮತವನ್ನು ಪಡೆದು ಸರ್ಕಾರಗಳನ್ನು ರಚನೆ ಮಾಡಿ ರೈತರಿಗೆ ಏನು ಸಹಾಯ ಮಾಡತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ರೂಪಿಸಲಿಲ್ಲ, ಅನುಷ್ಠಾನಕ್ಕೆ ತರಲಿಲ್ಲ. ಅವರಿಗೋಸ್ಕರ ನಾವು ನಿಂತ್ಕೋಬೇಕು ಅಂತ ಒಂದು ಜವಾಬ್ದಾರಿ ಕೂಡ ಮನವರಿಕೆ ಮಾಡಿಕೊಳ್ಳಲಿಲ್ಲ.
ಸರ್ಕಾರಿ ನೌಕರರಿಗೆ ಮೂರೇ ವರ್ಷಕ್ಕೆ ವೇತನ ಪರಿಷ್ಕರಣೆ ಮಾಡುತ್ತಾರೆ. ಕಾರ್ಯಾಂಗ, ನ್ಯಾಯಾಂಗ ಬೇಕು, ಆದರೆ ಪ್ರಜಾಪ್ರಭುತ್ವದ ಮೂಲ ತತ್ವ ಮರೆಯುತ್ತಿದ್ದಾರೆ. ಇಂಥ ವ್ಯವಸ್ಥೆಯಲ್ಲಿ ಹೋರಾಟವಿಲ್ಲದೆ ಯಾವುದೇ ಹಕ್ಕು ಪಡೆಯಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ. ಈ ಭಾಗಕ್ಕೆ ಕುಡಿಯಲು ಮತ್ತು ಕೃಷಿಗೆ ನೀರಿನ ಅಗತ್ಯವಿದ್ದು ನೀರಿಗಾಗಿ ಹೋರಾಟ ಅನಿವಾರ್ಯವಾಗಿದೆ ಎಂದು ಹೇಳಿದರು. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ ಮಾತನಾಡಿ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಸುಮಾರು ಅರವತ್ತು ಸಂಘಟನೆಗಳ ಮುಖಂಡರು ಇಂದಿನ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಏಳು ಸಭೆಗಳನ್ನು ವಿವಿಧ ಪ್ರದೇಶಗಳಲ್ಲಿ ಮಾಡಲಾಗಿದೆ. ಎಲ್ಲಾ ಸಭೆಗಳಲ್ಲಿಯೂ ಅಭಿಪ್ರಾಯ ಸಂಗ್ರಹಿಸಲಾಗಿದೆ. ಈ ಸಭೆಗಳಿಗೆ ಹಾಜರಾಗಿದ್ದ ನಾನಾ ಸಂಘಟನೆಗಳ ಮುಖಂಡರು ಸಾತ್ವಿಕ ಹೋರಾಟಗಳಿಂದ ಸರ್ಕಾರ ಯಾವುದೇ ಕ್ರಮ ವಹಿಸುತ್ತಿಲ್ಲ, ತೀವ್ರ ಚಳುವಳಿ, ಉಗ್ರ ಹೋರಾಟ ಮಾಡದೆ ಉಪಯೋಗವಿಲ್ಲ ಎಂದು ಅಭಿಪ್ರಾಯಪಟ್ಟಿದ್ದಾರೆ ಎಂದರು. ಬರಪೀಡಿತ ಜಿಲ್ಲೆಗಳಲ್ಲಿ ನೀರಿಗಾಗಿ ಅನೇಕ ಹೋರಾಟಗಳು ನಡೆದಿವೆ. ಪರಮಶಿವಯ್ಯ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದಲೇ ಬರಡು ಜಿಲ್ಲೆಗಳಿಗೆ ನೀರು ನೀಡಬೇಕು ಎಂದಿದ್ರು. ಅಲ್ಲದೆ ನೀರು ನೀಡದಿದ್ದರೆ ಬಾವಿ, ನದಿಗಳು ಬತ್ತಿ ಹೋಗುವ ಆತಂಕ ಅವರು ವ್ಯಕ್ತಪಡಿಸಿದ್ರು. ಈ ಭಾಗಕ್ಕೆ ಶೀಘ್ರವೇ ನೀರು ನೀಡದಿದ್ದರೆ ಅಂತರ್ಜಲವು ಬತ್ತಿ ಹೋಗುವ ಆತಂಕವನ್ನ ಪರಮಶಿವಯ್ಯ ಅವರು ವ್ಯಕ್ತಪಡಿಸಿದ್ರು. ಅವರ ಸೂಚನೆ ಸಲಹೆಗಳನ್ನ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಲಿಲ್ಲ. ಹಾಗಾಗಿಯೇ ಇಂದು ಈ ಪ್ರದೇಶಕ್ಕೆ ಇಂತಹ ಸ್ಥಿತಿ ಎದುರಾಗಿದೆ ಎಂದರು. ಎತ್ತಿನಹೊಳೆ ಯೋಜನೆಯ ಕಡೆ ಸರ್ಕಾರಗಳು ಗಮನ ಹರಿಸದಾಗ ಬಯಲುಸೀಮೆಯ ಕಥೆ ಮುಗಿಯಿತು ಎಂದು ಪರಮಶಿವಯ್ಯ ಹೇಳಿದ್ರ. ಎತ್ತಿನಹೊಳೆಯಿಂದ ನೀರು ಬರಲ್ಲ, ಸರ್ಕಾರಗಳು ಆ ಯೋಜನೆ ಬಿಡಲ್ಲ. ಹಾಗಾಗಿ ಈ ಭಾಗಕ್ಕೆ ಮತ್ತೊಂದು ಯೋಜನೆಯ ನೆನಪೂ ಆಗದಂತೆ ಮಾಡಿ ಜನರನ್ನ ಮರಳು ಮಾಡುವ ಆತಂಕವನ್ನ ಪರಮಶಿವಯ್ಯ ಅವರು ಅಂದೇ ವ್ಯಕ್ತಪಡಿಸಿದ್ರ.
ಐಐಸಿ ಅವರು ಎತ್ತಿನಹೊಳೆಯಿಂದ ಕೇವಲ ಎಂಟು ಟಿಎಂಸಿ ನೀರು ಸಿಗಲಿದೆ ಎಂದು ಹೇಳಿದ್ರೆ ರಾಜ್ಯ ಸರ್ಕಾರ ಮಾತ್ರ ಇಪ್ಪತ್ನಾಲ್ಕು ಟಿಎಂಸಿ ಎಂದಿತ್ತು. ಇದು ಜನರನ್ನ ದಾರಿ ತಪ್ಪಿಸುವ ಕೆಲಸವಾಗಿದೆ ಎಂದರು. ಎತ್ತಿನಹೊಳೆಯಲ್ಲಿ ಎಂಟು ಟಿಎಂಸಿ ನೀರು ಸಿಗಬಹುದು ಎಂದು ಸದನದಲ್ಲಿ ನೀರಾವರಿ ಮಂತ್ರಿಗಳೇ ಈಗ ಉತ್ತರಿಸಿದ್ದಾರೆ. ಪರಮಶಿವಯ್ಯ ಸೆಂಟ್ರಲ್ ವಾಟರ್ ಕಮಿಷನ್ ಹೇಳಿದ್ರು ಸರ್ಕಾರಗಳು ಮಾತ್ರ ಜನರಿಗೆ ಮಂಕುಬೂದಿ ಎರಚುತ್ತಲೇ ಇವೆ. ಉಭಯ ಜಿಲ್ಲೆಗಳ ಐದು ಸಾವಿರದ ನಾನೂರು ಕೆರೆಗಳನ್ನು ತುಂಬಿಸಲು ಅಗತ್ಯವಿರುವ ನೀರು, ಕೃಷಿಗೆ ಅಗತ್ಯವಿರುವ ನೀರು, ಜನಜಾನುವಾರುಗಳಿಗೆ ನೀರು, ಕೈಗಾರಿಕೆಗಳಿಗೆ ನೀರು ನೀಡುವ ದೂರದೃಷ್ಟಿ ಪರಮಶಿವಯ್ಯನವರಿಗೆ ಇತ್ತ. ಆದರೆ ಸರ್ಕಾರಗಳಿಗೆ ಕೇವಲ ಜನರ ದಾರಿ ತಪ್ಪಿಸುವುದು ಮಾತ್ರ ಮಾಡುತ್ತಿವೆ ಎಂದು ನೊಂದು ನುಡಿದ್ರ.
ಇವತ್ತು ಅದೇ ನಾವು ಹದಿನಾಲ್ಕು ವರ್ಷ ಆದ್ರೂ ಅದನ್ನೇ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಎತ್ತಿನ ಹೊಳೆ ಬರೆದು ಇವರು ಬಿಡರು, ಎಂಟು ಸಾವಿರ ಕೋಟಿನ ಹದಿಮೂರು ಸಾವಿರ ಕೋಟಿ ಮಾಡ್ಕೊಂಡ್ರು, ಹದಿಮೂರು ಸಾವಿರ ಕೋಟಿನ ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾಡ್ಕೊಂಡ್ರು. ಇವತ್ತು ಇಪ್ಪತ್ ಎಂಟು ಎಂಟು ಟಿ ಎಂ ಸಿ ಬರ್ತದೆ ಅಂತೇಳಿ I A S C ಹೇಳಿದ್ರೆ ಇಪ್ಪತ್ನಾಲ್ಕು ಟಿ ಎಂ ಸಿ ಬರ್ತದೆ ಅಂತೇಳಿ ಸರ್ಕಾರ ಹೇಳ್ತು. ಆದ್ರೆ ಕಳೆದ ಚುನಾವಣಾ ಅಧಿವೇಶನದಲ್ಲಿ ಅದೇ ಸರ್ಕಾರ ಒಂದು ವರದಿಯನ್ನು ಬಿಡುಗಡೆ ಮಾಡ್ತು, ಎತ್ತಿನಹೊಳೆಯಲ್ಲಿ ಇಪ್ಪತ್ನಾಲ್ಕು ಲಭ್ಯ ಇರೋದು ಸಂಶಯ, ಒಂದು ಎಂಟು ಟಿ ಎಂ ಸಿ ಸಿಕ್ಕಿದ್ರೆ ಸಿಗಬಹುದು ಅನ್ನುವಂಥ ಮಾತನ್ನ ಕಳೆದ ಅಧಿವೇಶನದಲ್ಲಿ ಕೋಲಾರದ ಒಬ್ಬ ಶಾಸಕರ ಪ್ರಶ್ನೆಗೆ ಸದನದಲ್ಲಿ ನೀರಾವರಿ ಮಂತ್ರಿಗಳು ಕೊಟ್ಟಂತ ಉತ್ತರ ಇದು. ಆದ್ರೆ ಇದನ್ನ ಪರಮಶಿವಯ್ಯನವರು ಹದಿನೈದು ವರ್ಷದಿಂದ ಹೇಳಿದ್ರು, ಭಾರತೀಯ ವಿಜ್ಞಾನ ಸಂಸ್ಥೆ ಹದಿನಾಲ್ಕು ವರ್ಷದಿಂದ ಹೇಳಿತು, ಸೆಂಟ್ರಲ್ ವಾಟರ್ ಕಮಿಷನ್ ನೇರವಾಗಿ ಸರ್ಕಾರಕ್ಕೆ ಪತ್ರವನ್ನೇ ಬರೀತು, ನೋಡಿ ಇದರಲ್ಲಿ ನೀರಿಲ್ಲ, ನೀರಿನ ಲಭ್ಯತೆ ಇಲ್ಲ, ಜಲವಿಜ್ಞಾನ ತಪ್ಪಾಗಿ ನೀವು ಅರ್ಥೈಸಿದಿರಿ, ತಪ್ಪು ಅಂಕಿಅಂಶಗಳನ್ನ ನೀವು ಇಟ್ಕೊಂಡು ಇಪ್ಪತ್ನಾಲ್ಕು ಟಿ ಎಂ ಸಿ ಬರ್ತದೆ ಅಂತ ಹೇಳ್ತೀರಿ. ಆದ್ರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸುಮಾರು ಐದು ಸಾವಿರದ ನಾನ್ನೂರು ಕೆರೆಗಳನ್ನು ತುಂಬಿಸ್ಲಿಕ್ಕೆ ಎಷ್ಟು ನೀರು ಬೇಕು, ಇಲ್ಲಿರ್ತಕ್ಕಂಥ ಕೃಷಿ ಮಾಡ್ಲಿಕ್ಕೆ ರೈತರಿಗೆ ಎಷ್ಟು ಕೃಷಿ ಭೂಮಿಗೆ ಎಷ್ಟು ನೀರು ಬೇಕು, ಇಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ಕುಡಿಯುವ ನೀರು ಎಷ್ಟು ಬೇಕು, ದನಕರುಗಳಿಗೆ ಎಷ್ಟು ನೀರು ಬೇಕು, ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಎಷ್ಟು ಬೇಕು, ಇಷ್ಟೆಲ್ಲ ನೀವು ಲೆಕ್ಕ ಹಾಕಿ ಅಷ್ಟು ನೀರನ್ನ ಕೊಡುವಂತ ಒಂದು ಯೋಜನೆಯನ್ನ ರೂಪಿಸಿ ಈ ಜಿಲ್ಲೆಗಳನ್ನ ಕಾಪಾಡಬೇಕು ಅನ್ನುವಂತ ಏನು ಒತ್ತಾಯ ಇತ್ತು ಪರಮಶಿವಯ್ಯನವ್ರದ್ದು, ಅದನ್ನ ಇವತ್ತಿಗೂ ಸರ್ಕಾರ ಮಾಡ್ತಾ ಇದೆ.
ಕೆಸಿ ವ್ಯಾಲಿ ಯೋಜನೆಯಿಂದ ನೂರ ಇಪ್ಪತ್ತಾರು ಕೆರೆ ಮತ್ತು ಎಚ್ಎನ್ ವ್ಯಾಲಿ ಯೋಜನೆಯಿಂದ ಅರವತ್ತೈದು ಕೆರೆಗಳನ್ನು ವರ್ಷಕ್ಕೆ ತುಂಬಿಸುವ ಭರವಸೆಯನ್ನ ಸರ್ಕಾರ ನೀಡಿತು. ಆದರೆ ಈಗ ಉಭಯ ಯೋಜನೆಗಳು ಜಾರಿಯಾಗಿ ಆರು ವರ್ಷಗಳೇ ಕಳೆದರೂ ಇಂದಿಗೂ ಬೆರಳೆಣಿಕೆಯಷ್ಟು ಕೆರೆಗಳನ್ನು ಮಾತ್ರ ತುಂಬಿಸಲಾಗಿದೆ. ಅಂದರೆ ಎತ್ತಿನಹೊಳೆ ಯೋಜನೆಯಿಂದ ಇನ್ನೆಷ್ಟು ನೀರು ತರುತ್ತಾರೆ ಎಂಬುದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೇ ಎಂದು ಪ್ರಶ್ನೆ ಮಾಡಿದ್ರ. Ambareesh N, C T V news, Chikkaballapur.